ತಿಲಕ್ಲೆಗೆ ಶಾಂತಿ ಬೋಡುಯ ಕಾಲ ಕಲ್ಜಿಗ ಕಾಲ ಕಲ್ಜಿಗ ಕಾಲ ಕಲ್ಜಿಗ. ಆ ಆ.
ಮಂಜ
ಅಪ್ಪ
ಎನ್ನ ಮಗೆ ಮಂಜೆ
ಅಂದಪ್ಪ
ಆಯೇನೆ ಖುಷಿ ಆಪುಂಡ್ಯ
ಈರ್ನ ಎಲ್ಲಿಯ ಪುನಗಿತ್ತಿನ ಮಂಜನೆ ಪಯಾನ ಈರ ಪುರಾಣಿ ಪುರಾಣಿ ತುಯಿನ ಮಂಜೆ ಅಂತ ಪಯಾನ
ಕನ್ನಡ ಮಗ ಖುಷಿ ಆവുಂದು ಭಾರತಿ ದಾದ ಪನೊಡುಂದೇ ಅಂದಾಜ ಒಂದಿತ್ತಿ ಇಂದು ಕಾಲ ಕಲ್ಜಿಗೆಯ ಅಂದ ಏಪಲ ದೇವರನ್ನ ದಟ್ಟದ ಬಲ್ಲಿಗೆ ನಂಬಿಕೆ ಡಿಪ್ಪೊಡ್ಗೆ ನರಮ್ಮಾನಿ ನಂಬಿಕೆ ಡಿತ್ತುಂಡ ಒಂಜತ್ತು ನಂಜಿನ ಈ ನಂಬುನಿ ಕೊಂಚ ಇಂಬು ತಿಕ್ಕುಡು ಪನ್ಪುನವು ಪಿಳಿ ಪೂವಪ್ಪನ ಜೀವನಡು ಸತ್ಯಾಂಡಿಯ ಭಾರತಿ.
ಅಂದೆ
ಮಂಜ ಎಂಬ ಮಸ್ತ್ ಖುಷಿಯಾನ ಮಗ ಏನ್ ಒಂಜಿ ಕೇನುಡ ಮಗ ಈ ಬಂಗಾರ ಮನಸ್ಸಿನ ಬಾಲೆ ನಲಾಡಿ ಕೇಳ್ನಾಗನೇ ಏನ ಮುಗೀತದೆ ಮಗ.
ದಾದಪ್ಪ
ಅಣ್ಣ ನಿನ್ನ ಪಾತ್ರ ಸುಲ್ಲಾರ ಬಲ್ಲಿಂದ ಅನುಬುಕ ಅಲ್ಪ ಜಾಗ ಬಿಡ್ನಿ ಮಗ. ಇದು ಬಾಲೆ
ಎಂಕಲ್ಲ ಮಗೆ ಈರ್ನ ಪುಳ್ಳಿ.
ಪುಳ್ಳಿ
ಯಾನಿ ಈರ್ನ ಎದುರು ಉಂತ್ಯರ ಮೂಲ ಕಾರಣ ಎಂಕ ತಪ್ಪು ಅರ್ಥ ಆಯರ ಕಾರಣ ಈರ್ನ ಪುಳ್ಳಿಯಪ್ಪ ಎನ್ನ ಮಗೆ.
ಖುಷಿಯಾನ ಮಗ ನಿಕಲೆಲ್ಲ ಎಂಚಿನ ನಡತ್ತಿದ್ದಕ್ಕೆ ತೆರಿಯಂದೆ ಅಂಡ ಎನ್ನ ಮಗನಿಗೆ ಎತ್ತ ಅತ್ತ ಖುಷಿಯಾಂದೆ ತಾರಣ್ಣ ಇತ್ತಾದ ಇರಂಜಿ ರಡ್ಡು ಪೆಟ್ಟು ಮಾಡ ಯಾನಂಜಿ ರಡ್ಡು ಪಜ್ಜೆ ಪಾಡುವೆನ ದಾನ
ಓ ಈರು ಪಜ್ಜೆ ಮಾಡುವರೆ ಎಂಕ್ ಪೆಟ್ಟು ಮಾಡಿಯರ ಬಲ್ಲಿ ಅದೊಂದು.
ಅತ್ತ
ಕಾರಣ ಈರ್ ನನ್ನ ಪೆಟ್ಲ ಪಾಡೊರ್ಚಿ ಅಮ್ಮೇರು ನನ್ನ ನಲಿಪುನಾಲ ಬರ್ಚಿ ನನ್ನ ನಿಖಿಲ ಮಲ್ತನ ಬೇಲನ ನಿಖಿಲನು ಸಾಕ್ಯನ ಯಾನ ಮಲ್ಪೆ ಯಾನ ಮಲ್ಪೆ
ಪಿಲಿ
ಯಾನ ಮಲ್ಪೆ ಯಾನ ಬಿಲಿಯ ಸಮಾಡುವೆ.
ಅಪ್ಪೆ ದುರ್ಗೆನ ಕಾರ್ಣಿಕ ಅದು ಇಜಿಂದ ಪಿಲಿತ್ತ ಮಂದೆನು ವೈತು ತಕ್ಕುವ ಎನ್ನ ಮಗನೇ ಪಿಲಿ ಪಾಡುವೆ ಪಿತಾಡುವೆ ನಂದ ಇದು ಅಪ್ಪೆನೇ ಅಪ್ಪೆಯ ಶಕ್ತಿ
ಖಂಡಿತ. ಪಿಲಿತ ಮಹತ್ವ ಅರ್ಥ ನಗ ಮಂಡ್ಯನವರ ತರಿಟ್ಟು ದೀವಡತ್ತೆ.
ಅಂದಂಗ ನಮ್ಮ ಎನ್ನಿ ಲೆಕ್ಕ ಒವ್ವುಳ ಇಜ್ಜಿ ನಮ್ಮ ಎನ್ನಿನ ಒಂಜಿ ಆಪುನೊಂಜಿ ದಯವಂಡ ನಮ್ಮ ಮಾತ ಒಂಜಿ ಪಾತ್ರಧಾರಿಲು ನಮ್ಮನ್ನು ಗೊಬ್ಬವನಯವರಿ ಸೂತ್ರಧಾರಿ ಉಲ್ಲೇ ಆಂದು ಪನ್ಪುನ ಸತ್ಯ ತೆರಿಂಡು. ಯಾನ ಅಪ್ಪಗ ಪಂಡದಿತ್ತೆ ಕಾಲ ಕಲ್ಜಿಗಂದು ಪೂರ ಕಾಲ ನಮ್ಮನ್ನು ಗೊಬ್ಬವನು ಸತ್ಯ ತೆರಿನಾಗ ಬೊಲ್ಪಾವುಂದು ಪಂಡದಿತ್ತೆ ಆ ಪಾತ್ರ ಸತ್ಯ ಅಂಡು
ಬೊಲ್ಪಾಪನೆ ತತ್ತ ಜೊತೆಟು ನಮ್ಮ ಜೀವನಗಳ ಬೊಲ್ಪಾದ ಬತ್ತಲು ತುಲೆಗೆ.
ಬಾಲೆ ಎಂಚಿನ ನಮ್ಮ ನಂಬಿನ ದೈವ ದೇವರು ನಮ್ಮನ್ನು ಮಾತೆರಲ್ಲ ಒಟ್ಟು ಮಲ್ತೆರತ್ತ.
ಆ
ಆ ದೈವ ದೇವರನ್ನು ಒಂಜಿ ದುಂಬು ಜೀವಂದು ಎಂಚಿನ ನಮ್ಮ ಜೀವನ ಎಂಚಿನ ಮಾತ ನಡಪೆರಬಲ್ಲಿ ಅಂಚಿನ ದುರಂತ ಪೂರ ನಡತ್ತಂಡು ಅವು ನನದಗಲ ಜೀವನ ನಡಪೆರಬಲ್ಲಿ. ಅಪ್ಪೆ ಅಮ್ಮೆ ಬಂಡ ಒಂಜಿ ದೇವರು ಅಪ್ಪೆ ತನ್ನ ಬಡವು ಕಟ್ಟುದೊಂಜಿ ಬಾಲೆನು ಸಾಂಕ್ವಾಲು ಅಮ್ಮೆ ತಾನು ತುವ್ವಂದು ನಿನ್ನ ಬಾಲೆ ಒಂಜಿ ಪ್ರಪಂಚ ತೋಜವೆ ಅಂಚಿನ ಅಪ್ಪೆಮ್ಮ ನೇರ್ಲ ಸಾಧಿದ್ದು ಪಾಡ್ರ ಬಲ್ಲಿ ಅಂಚ ಮಲ್ತನ ಅಕಲ ಜೋಕುಳ್ಳ ಇನ್ನೇ ಮಲ್ಪುರ ಸತ್ಯನು ತೋಜಿನ ಮಗ ಎಂಚಿನ ನಾಡೆ ಎಡ್ಡೆ ಒಂಜಿ ಸಂದೇಶ ಕೊರ್ಪುಲೆಕ ದೇವರು ಮಲ್ತೆರತ್ತ. ಅಪ್ಪಗ ಈ ಕತೆನು ಈತು ಬೊಟ್ಟು ಏರು ತುಯ್ಯರ ಏರು ತೀಯರ ಅನುವು ಮಲ್ತು ಕೊರಿಯರ ಏರು ಬೊಬ್ಬಿಯರ ಏರು ತಾಳ್ಮೆ ಈತು ಬೊಟ್ಟು ನಮ್ಮ ಮುಟ್ಟು ಸಹಕಾರ ಕೊಡ್ತೇರ ಮಕ್ಕಳಿಗೆ ಮಾತ ಅಂದು ಏರು ಬರೇರ ಏರು ಗೊಬ್ಬರ ಮಾತೆರೆಗಳ ನಮ್ಮ ನಂಬಿನ ದೈವ ದೇವರು. ಆ ಗೆಜ್ಜೆಗಿರಿ ಕ್ಷೇತ್ರದ ಅಪ್ಪೆ ಆದಿಧೂಮಾವತಿ ಅಪ್ಪೆ ದೇಯಿ ಬೈದೆತಿ ಆ ಕುಪ್ಪೆ ಪಂಜುರ್ಲಿ ಕಲ್ಲಾಲ್ದ ಗುಳಿಗೆ ವೈದ್ಯರು ಪರಿವಾರ ದೈವಳು ನಮ್ಮ ಅಕಲು ನಮ್ಮದತ್ರ ಮಾತ ತುಳುನಾಡ್ದ ಸತ್ಯಳು ಜೀವನಡು ಆರೋಗ್ಯ ಭಾಗ್ಯನು ಕೊರಡು ಎನ್ನಿನ ಎನ್ನಿಲೆಕ್ಕ ಎತ್ತಾದ ಕೊರಡು ನನಾತಿಂಚಿನ ಲೇಸನ್ನು ನಡಪವನ ಆಸಕ್ತಿ ಆಸಕ್ತಿ ರಡ್ಡೆಲ್ಲ ಅನುಗ್ರಹ ಮಲ್ಪಂಡು ಪ್ರಾರ್ಥನೆ ಮಲ್ತೊಂದು ಈ ಕತೆಕ್ ಮಂಗಲ ಮಲ್ಪನಲ್ಪ ಸಭ್ಯ ಸಭಿಕೆರಡ್ಲ ಭಾಗವತಲ್ಲ ಅನೂಕೇನಂದಿಲ್ಲ. ಭದ್ರಂ ಶುಭಂ ಮಂಗಲ.
ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಜಯ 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 ಜಯತು ನಮೋ ಜಯತು ನಮೋ ಜಯ ಜಯತು ನಮೋ. ಚಲಿಸುವ ಜಲದಲ್ಲಿ ಮತ್ಸ್ಯನಿಗೆ ತೋದಿಂದತ್ತ ಚಲಿಸುವ ಜಲದಲ್ಲಿ ಮತ್ಸ್ಯನಿಗೆ ಗಿರಿಯ ಬೆನ್ನಲ್ಲಿ ಪುಟ್ಟ ಕೂರ್ಮನಿಗೆ ದರೆಯನ್ನು ಧರಿಸಿದ ವರಗವತಾನಿಗೆ ತಳನ ಕಾಯ್ದ ಮುದ್ದು ನರಸಿಂಹಗೆ ಮಂಗಳಂ ಜಯ ಮಂಗಳೋ ಮಂಗಳವು ಸೌತಡ್ಕ ಶ್ರೀಮ ಗಣಪತಿಗೆ ಮಂಗಳವು. ಕ್ಷೇತ್ರದಿ ನೆಲೆಯಾಗಿಪ್ಪ ಎಲ್ಲ ದೈವ ದೇವರಿಗೆ ಆದಿ ಧೂಮಾವತಿ ದೇಯಿ ಬೈದಿರಿ ಕೋಟಿ ಚೆನ್ನಯರಿಗೆ ಮಗಳು ಜಯ ಮಗಳು ನಿತ್ಯ ಮಗಳು.